ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮಾಲತಿ ಸುದೀರ್ ರವರು ಶ್ರೀಮತಿ ಸುಮತಿ ಶ್ರೀ ನವಿಲೇ ಹಿರೇಮಠರವರ ಬಗ್ಗೆ ತಮ್ಮ ಒಡನಾಟವನ್ನ ಯಾವ ರೀತಿ ಇಟ್ಕೊಂಡಿದ್ರು ಅನ್ನೋದರ ಬಗ್ಗೆ ನಮಗಾಗಿ ಒಂದು ವಿಶೇಷ ಸಂದರ್ಶನವನ್ನ ನೀಡಿದ್ದಾರೆ. ಇದು ನಿಮಗಾಗಿ.
ನಮಸ್ಕಾರ ವೀಕ್ಷಕರೇ, ಶ್ರೀ ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ಏನು ಸುಮತಿಶ್ರೀ ನವಲೆ ಹಿರೇಮಠ್ ಅಮ್ಮ ಅವರು ವೃತ್ತಿಪರ ರಂಗಭೂಮಿ ಕಲಾವಿದರಾದರೂ ಪ್ರೀತಿ ವಿಶ್ವಾಸದಲ್ಲಿ ತುಂಬ ಒಂದು ವಿಶೇಷವಾದ ಒಂದು ವ್ಯಕ್ತಿ ಎಂಬುದಾಗಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಪ್ರಪ್ರಥಮ ಬಾರಿಗೆ ಪುಟ್ಟಣ್ಣ ಕಣಗಾಲ ಪ್ರಶಸ್ತಿ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಪ್ರಶಸ್ತಿ. ಯಾಕಂದರೆ ಇದು ಅನುಮತಿ ತಗೊಂಡು ಮಾಡ್ತಾ ಇರೋದು ಅಮ್ಮ ಅವರು. ಚಲನಚಿತ್ರ ಮಂಡಳಿ ಹಾಗೂ ವಿಷ್ಣುವರ್ಧನ್ ಅವರ ಕುಟುಂಬದ ಒಂದು ಸಲಹೆ ಮೇರೆಗೆ ಈ ಒಂದು ಪ್ರಶಸ್ತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಶ್ರೀಮತಿ ಮಾಲತಿ ಸುಧೀರ್ ಅಮ್ಮ ಅವರು ನನ್ನ ಸಂಘದೊಡತಿ ಎಂಬುದಾಗಿ ಅಮ್ಮ ಹೇಳ್ತಾನೆ ಇರ್ತಾರೆ, ನಮ್ಮ ಸುಮತಿ ಅಮ್ಮ ಅವರು. ಯಾಕಂದರೆ ಅವರು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ವಿಶ್ವಾಸದಲ್ಲಿ, ಪ್ರೀತಿಯಲ್ಲಿ, ಗುಣದಲ್ಲಿ ಒಂದು ವಿಶೇಷವಾದ ವ್ಯಕ್ತಿ ಅಂದರೆ ನಮ್ಮ ಸುಧೀರ್ ಅವರು. ಸುಧೀರ್ ಅವರು ಅದೇ ಗುಣ, ಅದೇ ವ್ಯಕ್ತಿತ್ವ, ಅದೇ ಗುಣಲಕ್ಷಣಗಳ ಅಮ್ಮವನ್ನು ಕಾಣ್ತೀನಿ. ಇಲ್ಲೇ ಮುಖಸ್ತುತಿ ಅಲ್ಲ, ಎಲ್ಲ ವೇದಿಕೆ ಕಾರ್ಯಕ್ರಮದಲ್ಲಿ ಅಮ್ಮ ಒಂದು ಅವರ ಒಂದು ನಗು ಆಗಲಿ, ಆ ಮಾತುಗಳಾಗಲಿ ಯಾವುದೇ ಕಲ್ಮಶ ಇರೋದಿಲ್ಲ, ಹೃದಯ ತುಂಬಿ ಮಾತಾಡ್ತಾರೆ. ಈ ಕಲಿಯುಗದಲ್ಲಿ ಅಂಥದ್ದು ರೇರ್ ಎಂಬುದನ್ನು ನಾನು ಇಷ್ಟಪಡ್ತೀನಿ. ಅಮ್ಮ, ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬರ್ತಾ ಇದ್ದೀರಾ, ನನ್ನ ಸಂಘದೊಡತಿಗೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಅವಾರ್ಡ್ ಕೊಡಬೇಕು, ಅವಳು ನನ್ನ ಜೀವ ಅಂತ ತುಂಬಾ ನಿಮ್ಮ ನಿಮ್ಮ ಬಗ್ಗೆ ಅಚ್ಚುಮೆಚ್ಚಾಗಿ ಮಾತಾಡ್ತಾರೆ. ಸುಮತಿ ಶ್ರೀ ಅವರು ಈ ಕಾರ್ಯಕ್ರಮದ ಬಗ್ಗೆ ಅವರ ಬಗ್ಗೆ ನಾನು ಇಷ್ಟಪಡ್ತೀನಿ.
ಅಭಿಮಾನಿಗಳೆಲ್ಲ ನನ್ನ ನಮಸ್ಕಾರ. ಸುಮತಿ ಶ್ರೀ, ಸುಮಾ ಅಂತಂದ್ರೆ ಒಳ್ಳೆಯದು, ಮತಿ ಇರೋಳು ಸುಮತಿ ಶ್ರೀ ಆಗಿರ್ತಾಳೆ ಅಂತ ನಾನು ಹೇಳಿದ್ದೀನಿ. ಹಾಗೆ ಇದ್ದಾಳೆ ಅವಳು. ನಾನು ಅವಳು ಒಂದೇ ಸ್ನೇಹಿತರು, ಒಂದೇ ಗರಡಿಯಲ್ಲಿದ್ದವರು. ಅಂದರೆ ನಾಟಕದ ಕಂಪನಿಯಲ್ಲಿ ಕಷ್ಟ ಸುಖ ನಲಿವು ಎಲ್ಲನೂ ನೋಡಿದವರು. ನನಗಿಂತ ಹೆಚ್ಚಾಗಿ ಇವಳಿಗೆ ದೊಡ್ಡ ಹೆಸರು. ಯಾಕೆಂದರೆ ನಾಟಕದ ಕಂಪನಿಯಲ್ಲಿ ಇವರ ಅಕ್ಕ ಇವರು ಎಲ್ಲ ಪಾತ್ರ ಮಾಡೋದ್ರೊಳಗೆ ಇವರು ಬಾಲ್ಯದಿಂದನೇ ನಾಟಕದ ಕಂಪನಿಯಲ್ಲಿ ಬಣ್ಣ ಹಚ್ಚಿದವರು. ಯಾಕೆ ಹಚ್ಚಿದ್ದಾರೆ ಅಂದರೆ ದೇವರು ಇವರಿಗೆ ಒಳ್ಳೆ ರೂಪ ಕೊಟ್ಟಿದ್ದಾನೆ. ದೇವಿ ರೂಪ ಕೊಟ್ಟಿರೋದ್ರಿಂದ ಇವ್ರು ಏನೇ ಬಣ್ಣ ಹಚ್ಚಿ ಏನೇ ಪಾರ್ಟ್ ಮಾಡಿದ್ರು ಇವ್ರು ಯಶಸ್ವಿನೇ ಕಾಣ್ತಿದ್ರೆ ವಿನಃ ಇವ್ರು ಏನ್ರಿ ಇವ್ರು ಹಿಂಗೆ ಪಾರ್ಟ್ ಮಾಡ್ತಾರೆ ಸುಮತಿಯವರು ಅಂತ ಅನ್ಸ್ಕೊಂಡಿಲ್ಲ. ಹಾಗೆ ಮಾಡ್ತಾ ಮಾಡ್ತಾ ಬಸ್ ಕಂಡಕ್ಟ್ರು ಎಲ್ಲ ನಾಟಕಗಳಲ್ಲೂ ಸಾಮಾಜಿಕ ನಾಟಕಗಳಲ್ಲಿ ಮಾಡ್ತಾ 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 ಆಕೆಗೆ ದೇವಿದೊಂದು ಪುರಾಣ ಕೈಗೆ ಸಿಕ್ಬಿಡ್ತು. ದೇವಿ ಪುರಾಣ ಸಿಕ್ಕದೆ ಇದು ಮಾಡಲೇಬೇಕು, ಅವಳು ಏನಾರು ಮಾಡಬೇಕು ಅಂತಂದ್ರೆ ಅದು ಮಾಡೇ ಮಾಡ್ತಾಳೆ. ಅದು ಭಾಳ ಹಠವಾದಿ ಮತ್ತು ಹಠಮಾರಿ. ಆ ದೇವಿ ಮಹಾತ್ಮೆ ಯಾವ ಗಳಿಗೆಯಲ್ಲಿ ಬಣ್ಣ ಹಚ್ಚಿದ್ಲೋ ಏನೋ, ಆಕೆ ಆಕೆ ಬಗ್ಗೆ ವರ್ಣನೆ ಮಾಡೋಕ್ಕೆ ಯಾರ ಕೈಯಲ್ಲೂ ಆಗೋದಿಲ್ಲ. ಆ ದೇವಿ ಪಾತ್ರ ನೋಡಿದ್ರೆ ಎಂತೆಂಥ ದೊಡ್ಡ ದೊಡ್ಡ ಈ ರಾಜಕೀಯ ವ್ಯಕ್ತಿಗಳು, ಈ ಸಿನಿಮಾದವರು ಬಿಟ್ಟುಬಿಡಿ, ಆಧ್ಯಾತ್ಮಿಕದಲ್ಲಿದ್ದವರು ಅಥವಾ ದೇವರದೊಂದು ಪುರಾಣ ಓದೋರು ಸಹಿತ ಬಂದು ಇವಳು ಕಾಲಿಗೆ ನಮಸ್ಕಾರ ಮಾಡ್ತಾರೆ ಅಂದರೆ ಅವಳಿಗೆ ಎಂಥ ದೈವಶಕ್ತಿ ಇರಬೇಕು. ಸೊ ಆ ನಾಟಕದಲ್ಲಿ ಒಂದು ಹಣ ಸಂಪಾದನೆ ಮಾಡಿದ್ಲು ಮಾಡಿದ್ಲು ಇವಳೇನು ತಿರುಗಿ ನನ್ನ ಹಣ ಇದೆ, ಇದು ನನ್ನ ದುಡ್ಡು, ಇದು ನನ್ನ ಪಾತ್ರಕ್ಕೆ ಜನ ನೋಡಿದ್ದಾರೆ ಅಂತ. ಬನಶಂಕರಿ ಜಾತ್ರೆಯಲ್ಲಿ ಮೂರು ಎಲ್ಲರೂ ಎರಡು ಶೋ ಮಾಡ್ತಾರೆ, six to nine, nine to twelve thirty, one o'clock, that's all. ಈಕೆ ನಾಟಕ ಬೆಳತನಕ ಆಡಿದ್ರು ಜನ ಅಲ್ಲೇ ಇರ್ತಾರೆ ಥಿಯೇಟ್ರ್ ಹತ್ರ. ಕೊನೆಗೆ ಇವಳೇ ಹೇಳೋದೇ, ಅವ್ರಿಗೆ ಏನಾರು ತಿಂಡಿ ಗಿಂಡಿ ಮಾಡಿ ಹಾಕಿ ಇಲ್ಲೇ ಮಲ್ಕೋತಾವ, ಕಂಬಳಿ ಗಿಂಬಳಿ ಕೊಡ್ರಿ ಅಂತ ಹೇಳೋದು. ಅಷ್ಟು ಅಭಿಮಾನಿಗಳು ಇವಳಿಗಿದ್ರು. ಆಮೇಲೆ ಆಮೇಲೆ ಅವಳು ಈಗ ದೇವಿ ಪಾತ್ರ ಮಾಡಿದ್ಮೇಲೆ ಸಾಮಾಜಿಕ ನಾಟಕದಲ್ಲಿ ನಾನು ಮಾಡಿದ್ರೆ ನನಗೆ ಗೌರವ ಇರೋದಿಲ್ಲ, ಆ ತಾಯಿ ನನಗೆ ಒಲ್ದಿದ್ದಾಳೆ, ಮತ್ತು ಒಲ್ದಿದ್ದಾಳೆ ಅವಳು. ಅರಮನೆ ಸಿಕ್ಕಿದ್ರು ಇದೇನು ಅರಮನೆ, ನನಗಿದು ಬೇಕಾಗಿಲ್ಲ ಅಂತಾಳೆ. ಗುಡಿಸಲು ನೋಡಿದ್ರೆ ಆ ಇದೇ ಚೆನ್ನಾಗಿದೆ ಅಂತ. ಆಮೇಲೆ ದಸರಾ ಹಬ್ಬದಲ್ಲಿ ಒಂಬತ್ತು ದಿವಸ ನಾನು ಒಂದ್ಸರಿ ಇವ್ರ ಮನೆಗೆ ಹೋಗಿದ್ದೆ. ಇವಳಿಗೆ ಬಂದ ಶ್ರೀಮಂತರು ಯಾರಿಗೂ ಯಾರಿಗೂ ಬಂದಿಲ್ಲ ಆ ಶ್ರೀಮಂತಿಗೆ. ಇವಳು ಅದನ್ನ ಇಷ್ಟಪಡದೆ ಇರೋದು ಇವಳು ದೊಡ್ಡತನ. ನವಗ್ರ ನವ ಇದು ನವರಾತ್ರಿಯಲ್ಲಿ ಇವ್ರ ಮನೆಗೆ ಹೋಗಿದ್ದೆ ಒಂದ್ಸರಿ. ಹೋದಾಗ ಇವಳು ಕಾವಿ ಬಟ್ಟೆ ಉಟ್ಕೊಂಡು ರುದ್ರಾಕ್ಷಿ ಮಣಿ ಹಾಕ್ಕೊಂಡಿದ್ಲು. ನಾನು ಇದ್ಯಾವ ನಾಟಕದ ಇದು ಮಾಡ್ಕೊಂಡಿದ್ದಾಳೆ ಇವಳು ಅಂದರೆ, ಇಲ್ಲ ಮಾಲ್ತಿಮ್ಮ, ನಾನು ಒಂಬತ್ತು ದಿವಸ ಆ ದೇವ್ರ ಕೋಣೆಯಲ್ಲೇ ಮಲಗ್ತೀನಿ, ಅಲ್ಲೇ ಹಣ್ಣು ಹಪ್ಪಳ ತಿನ್ಕೊಂಡಿರ್ತೀನಿ, ನಾ ಹೊರಗೆ ಬರೋದಿಲ್ಲ ಅಂದಾಗ ಇವಳ ಹತ್ರ ದೈವಶಕ್ತಿ ಇದೆ, ಆ ದೇವಿನ ಒಲಿಸ್ಕೊಂಡದ್ದು ಹೇಳೋದು ಹೌದಾ ಹೌದಾ ಅಂತ. ಒಂದು ದಿವಸ ಇವ್ರ ಮನೇಲಿ ಹಿಂಗೆ ಮಾತಾಡ್ತಾ ಇರುವಾಗ ಪೂಜೆ ಮಾಡಾದ್ಮೇಲೆ ಇಂತಿಂಥ ನಿಂಬೆಹಣ್ಣು ಇದು ನಾವು ನೋಡಿರೋದು, ಕಚ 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 ತಿಂದು ತಿಂದು ಹೋಗೋದು. ನಮಗೆ ಭಯ ಇವಳ ಹತ್ರ ಮಾತಾಡೋಕ್ಕೆ, ಏನಪ್ಪ ಇದು ನಿಂಬೆಹಣ್ಣೆಲ್ಲ ಒಂದು ಹದಿನೈದು ಇಪ್ಪತ್ತು ನಿಂಬೆಹಣ್ಣು ಕಾಚ್ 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 ತಿಂದು ಹೋಗಿದ್ಬಿಟ್ಲು ಏನು ಅಂತ. ಆಮೇಲೆ ಆ ದೈವ ಇವಳಿಗೆ ಒಲ್ದಿದೆ, ಶಕ್ತಿ ಒಲ್ದಿದೆ, ಬೇರೆದೆಲ್ಲ ಸುಳ್ಳು. ನಾವು ಪ್ರೀತಿಸ್ತೀವಿ, ನೀವು ಪ್ರೀತಿಸ್ತೀರಿ, ಅವ್ರು ಪ್ರೀತಿಸ್ತಾರೆ ಅನ್ನೋದಿಲ್ಲ. ದೈವ ಇವಳನ್ನು ಪ್ರೀತಿಸಿದೆ, ದೇವರು ಇವಳನ್ನು ಪ್ರೀತಿಸಿದ್ದಾರೆ, ಆ ತಾಯಿ ಇವಳನ್ನು ಪ್ರೀತಿಸಿದ್ದಾರೆ. ಅದು ಅದರಿಂದನೇ ಇವತ್ತು ಆದಿಶಕ್ತಿಯಾಗಿ ನಿಂತಿದ್ದಾಳೆ. ಆದಿಶಕ್ತಿಯ ಒಂದು ಇವಾಗ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಏನು ನಿರ್ಣಯ ತಗೊಂಡಿದ್ದಾಳೆ, ಇದು ಇವಳದೆಲ್ಲ ಬಹುಶಃ ಅದು ಆದಿಶಕ್ತಿದೇ ಪ್ರ ಒಂದು ಪ್ರಸಾದ ಇರಬೇಕು ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಏನೇ ಮಾಡಿದ್ರು ಆದಿ, ಆ ಮನೆ ಹೆಸರಿಟ್ರು ಆದಿಶಕ್ತಿ, ಏನೇ ಮಾಡಿದ್ರು ಆದಿಶ್ ಆದಿಶಕ್ತಿ ಅಂದರೆ ಸರ್ವಶಕ್ತಿ ಉಳ್ಳವಳೇ ಆದಿ ಆಗ್ತಾಳೆ ವಿನ ಬೇರೆ ಯಾರು ಆಗಕ್ಕೆ ಸಾಧ್ಯ ಇಲ್ಲ. ನಮಗೂ ಆ ತಾಯಿ ತಾಯಿ ಬಗ್ಗೆ ಗೌರವ ಮತ್ತು ಒಂದು ವಿಶ್ವಾಸ ಇದೆ. ಆದಿಶಕ್ತಿ ಪ್ರಶಸ್ತಿ ಅಂತ ಹೇಳಿ ಪುಟ್ಟಣ್ಣ ಕಣಗಾಲ್ ಅಂತ ಡೈರೆಕ್ಟ್ರು ಮತ್ತೆ ಹುಟ್ಟಿ ಬರೋಕ್ಕೆ ಸಾಧ್ಯ ಇಲ್ಲ. ವಿಷ್ಣುವರ್ಧನ್ ಅಂತ ದೊಡ್ಡ ಕಲಾವಿದ ಮತ್ತೆ ಹುಟ್ಟಿ ಬರೋಕ್ಕೆ ಸಾಧ್ಯ ಇಲ್ಲ. ಅವರ ರಂಗದಲ್ಲೇ ಬೆಳೆದಂಥ ನಟ, ಅವರು ಹುಟ್ಟಿಸಿದಂಥ ನಟ. ಸೊ ಅವರಿಬ್ಬರು ಹೆಸರಲ್ಲಿ ಇವಳು ಪ್ರಶಸ್ತಿ ಕೊಡ್ತಾ ಇದ್ದಾಳಂದರೆ ಇದು ಫಸ್ಟು ದೊಡ್ಡತನ ಅವಳದು. ಒಬ್ಬರು ಪ್ರಶಸ್ತಿ ಕೊಡೋಣ, ಒಬ್ರಿಗೆ ಒಳ್ಳೇದು ಮಾಡೋಣ ಅಂತ ಮನಸ್ಸಲ್ಲಿದೆ ಅಂದರೆ ಅದು ದೊಡ್ಡತನ. ಅವಳು ಕಂಪನಿಯಲ್ಲಿ ದುಡ್ದವ್ರಿರಲಿ ಅಥವಾ ಅವಳು ಸರಿ ಸಮಾನ ಇದ್ದವರಿರಲಿ, ಅವ್ರಿಗೆಲ್ಲ ಕರೆದು ನಾನೊಂದು ಸನ್ಮಾನ ಮಾಡಬೇಕು. ಇದಕ್ಕೆ ಸ್ವಲ್ಪ ಖರ್ಚು ದುಡ್ಡು ಆಗ ಆಗುತ್ತಾ? ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ. ಅದು ಎಲ್ಲಿಂದ ತರ್ತಾಳೋ, ಆ ದೇವಿ ಎಲ್ಲಿಂದ ಕೊಡ್ತಾಳೋ ಇವಳಿಗೆ ನಮ್ಗೆ ಗೊತ್ತಿಲ್ಲ. ಧೈರ್ಯಂ ಸರ್ವಸಾಧನಂ ಅಂತ ಹೇಳಿ ಇದನ್ನು ಮೈಸೂರಲ್ಲಿ ಜಗನ್ಮೋಹನ ಪ್ಯಾಲೇಸಲ್ಲಿ ಮಾಡಬೇಕು ಅಂತ ಮುಂದಿನ ತಿಂಗಳು ಒಂಬತ್ತನೇ ತಾರೀಕಿಗೆ ಇಟ್ಕೊಂಡಿದ್ದಾಳೆ. ಸೊ ಅವಳಿಗೆ ಆದಿಶಕ್ತಿ ಎಲ್ಲ ಶಕ್ತಿಯನ್ನು ಕೊಡಲಿ, ನಮ್ಮಂಥ ಕಲಾವಿದರನ್ನ ಪ್ರೀತಿಸು. ಅವಳು ನನಗೆ ಅಕ್ಕನೂ ಅಲ್ಲ ತಂಗಿನೂ ಅಲ್ಲ, ಗೆಳತಿ ಅಂತ. ಬಟ್ ಒಂದೇ ವಯಸ್ಸಿನವರು, ಪ್ರೀತಿ ವಿಶ್ವಾಸ, ಜಗಳ ಮಾಡೋದು, ಜಗಳ ನಾವೇನು ಭಾಳ ಜಾಸ್ತಿ ಮಾಡಲ್ಲ, ಬಟ್ ಒಂಟಿಯಾಗಿ ಹೋರಾಟ ಮಾಡ್ತಾಳಲ್ಲ, ಈ that is very great.
She is very great lady, I know very well. So ಹಾಗಾಗಿ ಈ ಒಂಬತ್ತನೇ ತಾರೀಕಿನ ನಡೆಯೋ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಪ್ರೋತ್ಸಾಹ ನೀಡಬೇಕು. ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾಳೆ ನಮ್ಮ ಸುಮತಿ ಶ್ರೀ. ಇವ್ರದ್ದೇನು ಸಣ್ಣ ಹೆಸರಿಲ್ಲ, ಸುಮತಿ ಅಂದರೆ ಅದು ಗ್ರೇಟ್ ಹೆಸರೇ. ಆ ಸುಮತಿ ಮಾಡ್ತಾ ಇದ್ದಾಳೆ ಅಂಥೇಳಿ ಎಲ್ಲ ರಂಗಭೂಮಿಯ ಕಲಾವಿದರು, ಚಿತ್ರರಂಗದ ಕಲಾವಿದರು, ಡೈರೆಕ್ಟ್ರು, ಆಮೇಲೆ ಕ್ಯಾಮ್ರಾಮನ್ಗಳು ಎಲ್ಲರೂ ಆಕೆಗೆ ಸಾಥ್ ಕೊಟ್ಟು ಈ ಪ್ರೋಗ್ರಾಮನ್ನು ನಾವು ಯಶಸ್ವಿಗೊಳಿಸೋಣ ಅಂತೇಳಿ ಈ ಟಿ ವಿ ಮೂಲಕ ನಿಮ್ಮನ್ನು ಕೇಳ್ಕೊಳ್ತೀನಿ. ಜೈ ಹಿಂದ್.
ಸೂಪರ್.
ಧನ್ಯವಾದ ಅಕ್ಕ.